ನಿನ್ನಂಥ ಅಪ್ಪ ಇಲ್ಲ, ಆಹಾ ಒಂದೊಂದು ಮಾತು ಬೆಲ್ಲ, ಓಹೋ ನಿನ್ನಂಥ ಅಪ್ಪ ಇಲ್ಲ, ಆಹಾ ಒಂದೊಂದು ಮಾತು ಬೆಲ್ಲ. ನೀನೇ ನನ್ನ ಜೀವ, ನೀನೇ ನನ್ನ ಪ್ರಾಣ, ಯಾವ ದೇವ ತಂದ ವರವೋ ಇನ್ನು ನಾನು ಅರಿಯೆನು. ನಿನ್ನಂಥ ಮಗಳು ಇಲ್ಲ, ಆಹಾ ಬಾಳಲ್ಲಿ ನೀನೇ ಎಲ್ಲ, ಓಹೋಹೋ ನಿನ್ನಂಥ ಮಗಳು ಇಲ್ಲ, ಹೌದಾ ಬಾಳಲ್ಲಿ ನೀನೇ ಎಲ್ಲ. ನಿನ್ನ ಕಂಡ ಮೇಲೆ ಬೆಳಕ ಕಂಡೆ ಬಾಲೆ, ಯಾವ ದೇವ ತಂದ ವರವೋ ಇನ್ನು ನಾನು ಅರಿಯೆನು. ನಿನ್ನಂಥ ಅಪ್ಪ ಇಲ್ಲ, ಆಹಾ ನಿನ್ನಂಥ ಮಗಳು ಇಲ್ಲ. ನೀ ಹೀಗೆ ನಡೆಯಲು, ನಡು ಹೀಗೆ ಕುಣಿಯಲು, 18 ವಯಸ್ಸಿನ ಹುಡುಗನ ಹಾಗಿದೆ. ನೀ ಹೀಗೆ ನಗುತ್ತಿರೆ, ಜೊತೆಯಾಗಿ ಬರುತ್ತಿರೆ, ಆನಂದ ತರುತ್ತಿರೆ ಹುಡುಗನೇ ಎಂದಿಗೂ. ರಂಪಂ ರಂಪಂ ಪರಂಪಂ ರಂಪ ಪಂಪ ರಂಪಂ ರಂಪಂ ಪರಂಪ ಪಂಪ ಪಂ. ಮಾತಿನ ಮೋಡಿಗೆ ನಿನ್ನಾಣೆ ನಾನು ಮೆಚ್ಚಿದೆ. ನಿನ್ನಂಥ ಮಗಳು ಇಲ್ಲ, ನಿನ್ನಂಥ ಅಪ್ಪ ಇಲ್ಲ. ಸಂತೋಷವೆಂದರೆ, ಉಲ್ಲಾಸವೆಂದರೆ, ಸಂಗೀತವೆಂದರೆ ನಿನ್ನ ಜೊತೆ ನಡೆದರೆ. ಮುದ್ದಾದ ಮಾತನೆ ಹಿತವಾದ ರಾಗದಿ ದಿನವೆಲ್ಲ ಹಾಡಲು ಹೇಗೆ ನೀ ಅರಿತೆಯೋ. ರಂಪಂ ರಂಪಂ ಪರಂಪಂ ಪಂಪ ರಂಪ ಪಂಪ ರಂಪಂ ರಂಪಂ ಪರಂಪ ಪಂಪ ಪಂ. ನನ್ನ ಈ ಅರಗಿಣಿ ಮಾತಾಡೆ ನೋಡಿ ಕಲಿತೆನು. ನಿನ್ನಂಥ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ, ನಿನ್ನಂಥ ಮಗಳು ಇಲ್ಲ, ಬಾಳಲ್ಲಿ ನೀನೇ ಎಲ್ಲ. ನೀನೇ ನನ್ನ ಜೀವ, ನೀನೇ ನನ್ನ ಪ್ರಾಣ, ಯಾವ ದೇವ ತಂದ ವರವ ಇನ್ನು ನಾನು ಅರಿಯೆನು. ನಿನ್ನಂಥ ಅಪ್ಪ ಇಲ್ಲ, ನಿನ್ನಂಥ ಮಗಳು ಇಲ್ಲ, ನಿನ್ನಂಥ ಅಪ್ಪ ಇಲ್ಲ, ನಿನ್ನಂಥ ಮಗಳು ಇಲ್ಲ. Thank you so much.